ಯೂಟ್ಯೂಬರ್ ಶಮೀರ್ ಎಂಡಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಿದ ದಿನವೇ ಆತನನ್ನ ಬಂಧಿಸಬೇಕಿತ್ತು. ಆದ್ರೆ ಸರ್ಕಾರ ಅನುಸರಿಸಿದ ಮೆದು ನೀತಿಯಿಂದಾಗಿ ಆತನನ್ನ ಬಂಧಿಸಲಿಲ್ಲ. ಸರ್ಕಾರ ಈ ಕೂಡಲೇ ಆತನನ್ನ ಬಂಧಿಸಬೇಕೆಂದು ದಕ್ಷಿಣ ಕನ್ನಡ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಆಗ್ರಹಿಸಿದ್ದಾರೆ. ಅವರು ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಮಾತನಾಡಿ, ಧರ್ಮಸ್ಥಳದ ಬಗ್ಗೆ ಇಂದು ಅಪಪ್ರಚಾರಗಳು ಹರಿದಾಡುತ್ತಿವೆ. ಈ ಎಲ್ಲಾ ಷಡ್ಯಂತ್ರವು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನ ತರುವಂತದ್ದು. ಈ ಮೊದಲು ಶಬರಿಮಲೆ ದೇವಾಲಯದ ಪಾವಿತ್ರ್ಯತೆಗೆ ಮಸಿ ಬಳಿಯುವ ಕೆಲಸವನ್ನ ಮಾಡಲಾಗಿತ್ತು. ಇದೀಗ ಧರ್ಮಸ್ಥಳ ಕ್ಷೇತ್ರದ ಘನತೆಯನ್ನ ಕುಗ್ಗಿಸುವಂತಹ ಕೆಲಸ ಮಾಡಲಾಗುತ್ತಿದೆ ಎಂದು ದೂಷಿಸಿದ್ದಾರೆ. ಈ ಷಡ್ಯಂತ್ರದ ಹಿಂದೆ ಕೆಲವು ಸಂಘಟನೆಯ ಪಾತ್ರ ಕೂಡ ಇದೆ. ಶಮೀರ್ ಎಂಬಾತನನ್ನ ಸಮಗ್ರ ತನಿಖೆಗೆ ಒಳಪಡಿಸಬೇಕು. ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡುವ ಸಲುವಾಗಿ ಸೆಪ್ಟೆಂಬರ್ 1ರಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಲಕ್ಷಾಂತರ ಸಂಖ್ಯೆಯ ಕಾರ್ಯಕರ್ತರು, ರಾಜಕೀಯ ಮುಖಂಡರು ಧರ್ಮಸ್ಥಳ ಕ್ಷೇತ್ರಕ್ಕೆ ಭೇಟಿ ನೀಡಲಿದ್ದಾರೆ ಎಂದವರು ಮುಂದಿನ ಯೋಜನೆಯನ್ನ ವಿವರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ mangalore ಉತ್ತರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ವೈ ಭರತ್ ಶೆಟ್ಟಿ, ಪ್ರೇಮಾನಂದ ಶೆಟ್ಟಿ, ಸಂಜಯ್ ಪ್ರಭು ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಕೇಳಿ, ಶಮೀರ್
ಸಮೀರ್ ಮಾಡಿದ ವ್ಯತ್ಯಾಸ ಇಲ್ವಾ?
ಮಾಡಿದನ್ನ ಇಲ್ಲಿ ಕೇಳಿ, ನೀವು ಒಂದ್ ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡಿ.
ಅಲ್ಲ, ಒಂದು ನೀವು ಬನ್ನಿ.
ಶಮೀರ್ ಮಾಡಿದನ್ನ ಇಷ್ಟು ದೊಡ್ಡದಾಗಿ SIT ಮಾಡಿ ಇನ್ನೊಂದು ಮತ್ತೊಂದು ಮಾಡಲಿಕ್ಕೆ ನಾವೇನು ಆಕ್ಷೇಪ ಮಾಡಲಿಲ್ಲ, ಮಾಡಿದೇವಾ? ಏನಿಲ್ಲ. ಆ SIT ಮಾಡಿದ್ದನ್ನು ನಾವು ಸ್ವಾಗತ ಮಾಡಿದ್ದೇವೆ, ತನಿಖೆ ಮಾಡೋದಕ್ಕೆ ಕೂಡ ನಾವು ಸ್ವಾಗತ ಮಾಡಿದ್ದೇವೆ. ನಾವೀಗ NIಗೆ ತನಿಖೆ ಕೊಡಬೇಕು ಅಂತ ಹೇಳೋದ್ರಲ್ಲಿ ಯಾರಿಗಾದ್ರೂ ಸಂಶಯ ಉಂಟಾ? ಅಲ್ಲಿ ತೊಂದರೆ ಉಂಟು ಅಂತ ನಿಮ್ಗೇನಾದ್ರೂ ಸಂಶಯ ಉಂಟಾ?
ಅಲ್ಲಿ ಸಂಶಯ ಪಡ್ಲಿಕ್ಕೆ ಏನುಂಟು?
ಆ ಸಂಶಯ ಪಡ್ಲಿಕ್ಕೆ ಇದ್ರೆ NIಗೆ ಕೊಟ್ಟರೆ ನಿಮ್ಗೇನು ತೊಂದರೆ?
ಸಂಶಯ ಪಡುವಂಥದ್ದು ಏನುಂಟು? ಅಲ್ಲ, ನಮ್ಗೆ ತೊಂದರೆ ಇಲ್ಲ.
ತನಿಖೆ ಆಗಲಿ, ತನಿಖೆ ಆಗಿ
ಈಗ ನೀವು
ನೋಡಿ,
ಸತ್ಯಾಸತ್ಯ ಬಂದ್ರೆ ಒಳ್ಳೇದಲ್ವಾ?
ತನಿಖೆ ಸರಿಯಾಗಿ ಆಗ್ತಾ ಇಲ್ಲ, SIT ತನಿಖೆ ಮೇಲೆ ವಿಶ್ವಾಸ ಇಲ್ಲ, NIಗೆ ಕೊಡ್ಲಿಕ್ಕೆ ತಪ್ಪು ಅಂತ ಅರ್ಥ ಇದೆ, ಅದಕ್ಕೆ ಅರ್ಥ ಇದೆ.
SIT ತನಿಖೆ ಆಗ್ತಾ ಇಲ್ಲ ಅಂತ ಹೇಳಿಲ್ಲ, ಕ್ಲಿಯರ್ ಮಾಡ್ತೇವೆ. ಇಲ್ಲಿ ಕೇಳಿ, ಕ್ಲಿಯರ್. ನಾವು SIT ತನಿಖೆ, ವರದಾನ
clear ಇದೆ.
ಹೇಳಿದ್ದಕ್ಕೆ ಸ್ಪಷ್ಟ ಹೇಳಿದ್ದು ನಾವು.
ಒಂದು ನಿಮಿಷ, ನೀವು ಹೇಳಿದ್ದಕ್ಕೆ ಹೇಳಿದ್ರು SIT ತನಿಖೆಯಿಂದ NIಗೆ ಕೊಡಬೇಕು ಅಂತ ಹೇಳಿರುವಂಥದ್ದು ಇಷ್ಟೇ. ಇವತ್ತೇ ಮಾಧ್ಯಮದಲ್ಲಿ ಇವತ್ತು ಬಂದಿರುವಂಥದ್ದು ಮತ್ತು ಈ ಎಲ್ಲ ಘಟನೆಯಿಂದ ನಮಗೆ ಗೊತ್ತಾಗುವಂಥದ್ದು, ಈಗ SIT ಇಷ್ಟು ದಿನಗಳ ಹಿಂದೆ ಅದನ್ನು ತಗೊಂಡು ಹೋಗ್ತಾ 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 ಇದೆ, ತನಿಖೆ ಆಗಲಿ. ಆದರೆ ಈಗ ಬರ್ತಾ ಬರ್ತಾ ಏನಾಯಿತು, ಇದು ಅಂತಾರಾಜ್ಯ ಇದಕ್ಕೆ ಹೋಯಿತು, ಡೆಲ್ಲಿ, ಚೆನ್ನೈ, ಈ Kerala, ಇನ್ನೊಂದು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಉಂಟು.
Kerala SIT ಮಿತಿ ಉಂಟು,
ಅಲ್ಲ, ಅದೇ ಅಲ್ಲೇ ಕೇಳಿದ್ದು.
ಎಲ್ಲಿ ಕೇಳಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ವ್ಯವಹಾರ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಎಲ್ಲ ಕೇಳಿ ಬರ್ತಾ ಉಂಟು.
ನ್ಯೂಸ್ ಆಗ್ತದೆ.
ಆಗಿರುವಾಗ ಇದನ್ನು ತನಿಖೆ ಮಾಡಲಿಕ್ಕೆ SITಗೆ ಆಗುವುದಿಲ್ಲ.